Kodagu Dhwani digital media, ಇದು ಕೊಡಗಿನ number one YouTube channel.
Begur ವ್ಯಾಪ್ತಿಯಲ್ಲಿ ಕಾಡಾನೆಗಳ ದಾಂಧಲೆ, ಸಣ್ಣ ಬೆಳೆಗಾರರ, ರೈತರ ಕಾಫಿ ತೋಟಗಳಿಗೆ ಅಪಾರ ನಷ್ಟ. ಸುದ್ದಿ ತಿಳಿದ ವನ್ಯಜೀವಿ ಮಂಡಳಿಯ ಸದಸ್ಯರಾದ ಸಂಕೇತ್ ಪೂವಯ್ಯ ಸ್ಥಳಕ್ಕೆ ಭೇಟಿ. ಅರಣ್ಯ ಅಧಿಕಾರಿಗಳೊಂದಿಗೆ ಹಾಗೂ ರೈತರೊಂದಿಗೆ ಸುದೀರ್ಘ ಚರ್ಚೆ ನಡೆಸಿದ ಸಂಕೇತ್ ಪೂವಯ್ಯ. ಬೇಗೂರು ಗ್ರಾಮದ ಚೋಡುಮಾಡ ಸುಬ್ರಹ್ಮಣಿ, ಮಲ್ಲಂಡ ಧ್ಯಾನ್ ದೇವಯ್ಯ, ಚೋಡುಮಾಡ ಶ್ಯಾಮ್ ಪೂಣಚ್ಚನವರಿಂದ ಮಾಹಿತಿ ಸಂಗ್ರಹ. ಕಾಡಾನೆಗಳ ನಿಯಂತ್ರಣದ ಬಗ್ಗೆ ಅರಣ್ಯ ಅಧಿಕಾರಿಗಳೊಂದಿಗೆ ಚರ್ಚಿಸಿದ ಸಂಕೇತ್ ಪೂವಯ್ಯ. ನಲವತ್ತು ವರ್ಷದ ಕಾಫಿ ಗಿಡಗಳನ್ನು ಬುಡ ಸಹಿತ ಕಿತ್ತು ಹಾಕಿದ ಕಾಡಾನೆಗಳ ಹಿಂಡು. ಸೂಕ್ತ ಪರಿಹಾರದೊಂದಿಗೆ ಕಾಡಾನೆಗಳ ಹಿಂಡನ್ನು ನಿಯಂತ್ರಿಸಲು ಅಧಿಕಾರಿಗಳಿಗೆ ನಿರ್ದೇಶನ.
ಇವತ್ತು ಬೇಗೂರು ಚೇನಿವಾಡ ಗ್ರಾಮಕ್ಕೆ ಏನು ಆಳೆ ಆನೆಗಳ ದಿಂಡು ಬಂದು ಇಲ್ಲಿ ಸುಮಾರು ಹಲವಾರು ಹಲವಾರು ತೋಟಗಳನ್ನು ನಷ್ಟ ನಷ್ಟ ಆಗಿದೆ. ತೋಟಕ್ಕೆ ನಮ್ಮ ಕರೆ ಮೇಲೆ ಸಂಕೇತ್ ಪೂವಯ್ಯ ಸಾಹೇಬ್ರವರು ಇವತ್ತು ಬಂದು ಎಲ್ಲ ತೋಟವನ್ನು ಪರಿಶೀಲಿಸಿ, ಹಾಗೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆನೂ ಮಾತಾಡಿ ನಮಗೆ ಶೀಘ್ರದಲ್ಲೇ ಪರಿಹಾರ ಕೊಡ್ತೀನಿ ಎಂದು ಮಾತನಾಡಿದ್ದಾರೆ. ಹಾಗೆ ಒಂದು ನಾಲ್ಕೈದು ತೋಟ ಏನು ಡ್ಯಾಮೇಜ್ ಆಗಿದೆ, ಪ್ರತಿಯೊಂದು ಸ್ಥಳಕ್ಕೆ ಅವರು ಇವತ್ತು ಬಂದು ಸ್ಪಾಟ್ ವಿಸಿಟನ್ನು ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಅದರಿಂದ ಬರೀ ಆನೆ ಹಾವಳಿನೇ ಜಾಸ್ತಿ ಆಗ್ತಾಯಿದೆ. ಮತ್ತು ಎಲ್ಲ ಐವತ್ತು ನಲವತ್ತು ವರ್ಷದ ಗಿಡಗಳು ಮುರಿದಾಕಿವೆ. ಅದನ್ನ ನಾವು ಬೆಳೆಸಬೇಕಾದ್ರೆ ಇನ್ನೂ ಅಷ್ಟು ವರ್ಷ ಬೇಕಾಗುತ್ತೆ. ನಮಗೆ ಲಾಸ್ ಸ್ವಲ್ಪ ಜಾಸ್ತಿ ಆಗಿದೆ. ಇದರಿಂದ ನಮಗೆ ಶಾಶ್ವತ ಪರಿಹಾರ ಬೇಕು. ಇವತ್ತಿನ ಪರಿಹಾರ ಆಗೋದಿಲ್ಲ ನಮಗೆ, ಶಾಶ್ವತ ಪರಿಹಾರ ಬೇಕಾಗುತ್ತೆ ನಮಗೆ. ಇದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
ಸುಮಾರು ಮೂರು ನಾಲ್ಕು ಕಾಲದಿಂದ ಫಸ್ಟ್ ಸ್ಪ್ರಿಂಕ್ಲರ್ ಇದು ಪೈಪು ಮೋಟ್ರ್ ಲಾಸಪ್ಪ. ದೋಸೆಗೆ ತೋಟದ ಆಳ್ವಕ್ಕೆ ಪಣಿಗೆ ಬಪ್ಪಕ ಇಲ್ಲ ಪೋಲು ತೋಟ ತೇಪ ಅಡಿಕೆ ಕಾಫಿ ಏದು ಒಂದು ಇಲ್ಲಿ ಭಾರಿ ಕಷ್ಟ ನಂಗೆ ಜೀವಮಾನ ನಡ್ತೇನುಂಡು. ಅದಕ್ಕೆ ಸರ್ಕಾರ என்னங்க ஒரு ಸೋಲಾರ್ ಗಿಲಾರ್ ಮಾಡ್ತಾ ಆನೆ ಪಕ್ಕ ತನಕ ಬಂದೋಬಸ್ತ್ ಮಾಡ್ತದೆ ನಲ್ಲದು.
ಬೇಗೂರು ಚೀನಿವಾಡ ಭಾಗದಲ್ಲಿ ವಿಪರೀತ ಕಾಡಾನೆಗಳ ಸಮಸ್ಯೆ ಇರ್ತಕ್ಕಂಥದ್ದು ಮಾಹಿತಿ ಸಿಕ್ಕಿದೆ. ಈಗಾಗಲೇ ನಾನು ಈ ಗ್ರಾಮದಲ್ಲಿ ಸಾಕಷ್ಟು ಹಾನಿ ಆಗಿರ್ತಕ್ಕಂಥ ಬೆಳೆಗಾರರನ್ನು ಭೇಟಿ ಮಾಡಿ ಮಾತನಾಡಿದ್ದೇನೆ ಮತ್ತು ಇಲ್ಲಿ ಬಂದು ಖುದ್ದು ವೀಕ್ಷಣೆಯನ್ನು ಕೂಡ ಮಾಡಿದ್ದೇನೆ. ಈಗ ನೋಡಿ, ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಮಗೆ ಕಾಡಾನೆಗಳಿಂದ ವಿಪರೀತ ಸಮಸ್ಯೆ ಆಗಿರ್ತಕ್ಕಂಥದ್ದು. ಆದರೆ ಈಗ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮಾನ್ಯ ಎಸ್ ಪೊನ್ನಣ್ಣನವರು ಈ ವಿಚಾರವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಈಗಾಗಲೇ ಏನು ಸುಮಾರು ನೂರ ಎಂಬತ್ತೈದು ಆನೆಗಳು ತೋಟದ ಆನೆಗಳಾಗೆ ಬೀಡು ಬಿಟ್ಟಿವೆ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ. ಅದನ್ನು ಶಾಶ್ವತವಾಗಿ ಪುನರ್ವಸತಿ ಮಾಡ್ತಕ್ಕಂಥದ್ದು ಒಂದೇ ಮಾರ್ಗ ಅಂತ ಹೇಳ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅವರು ಈಗಾಗಲೇ ಭದ್ರಾದ ಭಾಗದಲ್ಲಿ ಸಾಫ್ಟ್ ರಿಲೀಸ್ ಏರಿಯಾ ಅಂತ ಹೇಳ್ತಕ್ಕಂಥದ್ದು ಸುಮಾರು ಎರಡು ಸಾವಿರ ಹೆಕ್ಟೇರು ಜಾಗದಲ್ಲಿ ಆನೆಗಳನ್ನು ಸಂಪೂರ್ಣವಾಗಿ ಕೊಡಗಿನಿಂದ ಮಾತ್ರ ಅಲ್ಲ, ಹಾಸನ ಮತ್ತು ಚಿಕ್ಕಮಗಳೂರು ಭಾಗದಲ್ಲಿ ಏನು ತೀವ್ರವಾದ ಸಮಸ್ಯೆ ಇದೆ, ಇದನ್ನು ಸೆರೆ ಹಿಡಿದು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಮಾಡೋದಕ್ಕೆ ಈಗಾಗಲೇ ಅವರು ಈ ಬಡ್ಜೆಟ್ನಲ್ಲಿ ಅನುಮೋದನೆ ಕೂಡ ಪಡ್ಕೊಂಡಿದ್ದಾರೆ. ಆದರೆ ಇದೆಲ್ಲ ಒಂದು ಎರಡು ಮೂರು ವರ್ಷ ಸಮಯ ತಗೊಳ್ಳತಕ್ಕಂಥದ್ದು. ಆದರೆ ಈಗ ನಮಗೆ ಸದ್ಯದ ಪರಿಸ್ಥಿತಿಯಲ್ಲಿ ತಕ್ಷಣ ಆನೆಗಳನ್ನು ವೈಜ್ಞಾನಿಕವಾಗಿ ಸಾಕಷ್ಟು ಸಾಕಷ್ಟು ಮಟ್ಟಿಗೆ ಇರ್ತಕ್ಕಂಥ ಸಂಖ್ಯೆ ಇದೆ, ಅದನ್ನು ಕಾಡಿಗೆ ಅಟ್ತಕ್ಕಂಥದ್ದು ಮತ್ತು ಕಾಡಿಂದ ವಾಪಸ್ ಬರದೇ ಇರತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ. ಈಗಾಗಲೇ ಕೆಲ ದಿನಗಳ ಹಿಂದೆ ಅರಣ್ಯ ಇಲಾಖೆಯ ಸಭೆಯನ್ನು ಕರೆದು ಶಾಸಕರು ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಕಟ್ಟುನಿಟ್ಟಿನ ಆದೇಶವನ್ನು ಕೂಡ ಮಾಡಿದ್ದಾರೆ. ಈಗ ಅದನ್ನು ವೈಜ್ಞಾನಿಕವಾಗಿ ಅದನ್ನು ಕಾಡಿಗಾಟ್ತಕ್ಕಂಥ ಕೆಲಸ ಮತ್ತು ಅದು ವಾಪಸ್ ಬರದೇ ಇರತಕ್ಕಂಥ ನಿಟ್ಟಿನಲ್ಲಿ ಅಲ್ಲಿ ಅಲ್ಲಿ ಎಲ್ಲಿ ಆನೆಗಳು ಬರ್ತಾ ಇದೆ ಆ ಭಾಗಗಳಲ್ಲಿ ಕಾವಲು ಕಾಯ್ತು ಇಪ್ಪತ್ನಾಲ್ಕು ಗಂಟೆ ಕಾವಲು ಕಾಯ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಮತ್ತು ಬೆಳೆಯ ಹಾನಿ ವಿಚಾರ ಈಗ ನೋಡಿ, ಇಲ್ಲೆಲ್ಲ ಸಾಕಷ್ಟು ದೊಡ್ಡ ಪ್ರಮಾಣದ ನಷ್ಟ ಆಗಿದೆ. ಈಗ ಎ ಎಸ್ ಪೊನ್ನಣ್ಣನವರು ಆಯ್ಕೆ ಆದಮೇಲೆ ಅತೀ ಹೆಚ್ಚು ಪರಿಹಾರವನ್ನು ಬೆಳೆ ನಾಶಕ್ಕೆ ಕೊಟ್ಕೊಂಡು ಬಂದಿದ್ದಾರೆ. ಈಗಾಗಲೇ ಸುಮಾರು ನಾಲ್ಕು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿಗಳನ್ನು ಹೋದ ಏಪ್ರಿಲ್ನಿಂದ ಡಿಸೆಂಬರ್ ತನಕ ಕೊಟ್ಟಿದ್ದಾರೆ. ಆದರೆ ಈಗ ಹಣದ ಕೊರತೆ ಏನಿದೆ ಅದನ್ನು ಭರಿಸ್ತಕ್ಕಂಥ ಕೆಲಸ ಸರ್ಕಾರದ ಜೊತೆ ಮಾತನಾಡಿ ಅದನ್ನು ಶೀಘ್ರವಾಗಿ ಭರಿಸ್ತಕ್ಕಂಥ ಕೆಲಸವನ್ನು ಕೂಡ ಶಾಸಕರು ಮಾಡ್ತಾ ಇದ್ದಾರೆ. ಅದರಿಂದ ಇಲ್ಲಿ ವೈಜ್ಞಾನಿಕವಾಗಿ ನಾನೀಗ ಇಲ್ಲಿ ನಿರ್ದೇಶನವನ್ನು ಕೊಡ್ತಾ ಕೊಡ್ತಾ ಇದ್ದೇನೆ. ವೈಜ್ಞಾನಿಕವಾಗಿ ಅದನ್ನು ಏನು ಬೆಳೆ ಹಾನಿಯಾಗಿದೆ, ಏನು ಗಿಡಗಳ ನಷ್ಟ ಆಗಿದೆ, ಅಡಿಕೆ ಗಿಡಗಳು, ಕಾಫಿ ಗಿಡಗಳನ್ನೆಲ್ಲ ಬುಡ ಸಮೇತ ನೋಡಿ ತೆಗೆದು ಬಿಸಾಕಿದೆ. ಅದಕ್ಕೆ ವೈಜ್ಞಾನಿಕವಾಗಿ ಪರಿಹಾರ ಸಮೀಕ್ಷೆ ಮಾಡ್ತಕ್ಕಂಥದ್ದು ಸರಿಯಾದಂಥ ರೀತಿಯಲ್ಲಿ ಮಾಡಿ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳ್ತಕ್ಕಂಥ ಒಂದು ನಿರ್ದೇಶನವನ್ನು ಮಾಡಿದ್ದಾರೆ. ಮತ್ತು ಶಾಸಕರು ಈಗಾಗಲೇ ನೋಡಿ, ಈ ಭಾಗದಲ್ಲಿ ನಮ್ಗೆ ಏನು ಆನೆಗಳ ಸಮಸ್ಯೆ ಇದೆ, ಇದಕ್ಕೆ ನಾವು ಶೆಟ್ಟಿಗೇರಿ ಭಾಗದ ವಿ ಬಾಡಗ ಏನಿದೆ, ವಿ ಬಾಡಗದಿಂದ ಬಾಡಗರಕೇರಿವರೆಗೆ ಸುಮಾರು ಹದಿಮೂರು ಹದಿನಾಲ್ಕು ಕಿಲೋಮೀಟ್ರು ಅಲ್ಲಿ ಕಂದಕಗಳನ್ನು ರೇ ಉಪ ರೈಲ್ವೆ ಹಳಿಯ ಕಂದಕಗಳನ್ನು ಬೇಲಿಗಳನ್ನು ಮಾಡಬೇಕಾಗ್ತದೆ. ಈಗಾಗಲೇ ವಿಶೇಷ ಅನುದಾನವನ್ನು ಶಾಸಕ ಎಸ್ ಪೊನ್ನಣ್ಣನವರು ನಮಗೆ ತಂದು ಕೊಟ್ಟಿದ್ದಾರೆ.
ಆ ಯೋಜನೆ ಕೂಡ ತಯಾರಾಗ್ತಾ ಇದೆ. ಅದರಿಂದ ಶೀಘ್ರದಲ್ಲಿ ಇದನ್ನು ಕೂಡ ಆ ಕಾಮಗಾರಿ ಆಗ್ತದೆ. ಅದು ಆದಂಥ ಅದು ಆ ಒಂದ್ಸರಿ ಆ ಕಾಮಗಾರಿ ಮುಗಿದ್ರೆ ಈ ಭಾಗದಲ್ಲಿ ಸುಮಾರು ತೊಂಬತ್ತರಷ್ಟು ಈ ಆನೆಗಳಿಂದ ಸಮಸ್ಯೆ ನಮಗೆ ಸಮಸ್ಯೆಯಿಂದ ಮುಕ್ತಿ ಸಿಗ್ತದೆ ಅಂತ ಅಂತಕ್ಕಂಥದ್ದು ನಮ್ಮ ಈ ಏನು ಮಾಹಿತಿ ನಮ್ಮಲ್ಲಿದೆ. ಸೊ ಅದರಿಂದ ಆ ಕಾಮಗಾರಿ ಕೂಡ ಶೀಘ್ರ ಕೈಗೆತ್ಕೊಳ್ತಾರೆ. ಮತ್ತು ಒಟ್ಟಾರೆ ಒಂದು ಎರಡು ಮೂರು ವರ್ಷದಲ್ಲಿ ಪೊನ್ನಣ್ಣನವರ ನೇತೃತ್ವದಲ್ಲಿ ಏನು ವನ್ಯಜೀವಿ ಮತ್ತು ಮಾನವನ ಸಂಘರ್ಷ, ಅದು ಆನೆ ಮಾತ್ರ ಅಲ್ಲ, ಹುಲಿ ಸಮಸ್ಯೆ ಕೂಡ ಇದೆ. ಕೆಲವೊಂದು ಭಾಗಗಳಲ್ಲಿ ಕಾಡು ಕೋಣಗಳ ಸಮಸ್ಯೆ, ಕಾಡು ಹಂದಿಗಳ ಸಮಸ್ಯೆ, ಕೆಲವೊಂದು ಭಾಗಗಳಲ್ಲಿ ಕರಡಿಗಳ ಸಮಸ್ಯೆ ಎಲ್ಲ ಇದೆ. ಅದರಿಂದ ಇದನ್ನು ಅತ್ಯಂತ ಗಂಭೀರವಾಗಿ ಶಾಸಕರು ಪರಿಗಣಿಸಿರೋದ್ರಿಂದ ಮತ್ತು ಅವರು ಹಂತ ಹಂತವಾಗಿ ಅದಕ್ಕೆ ಬೇಕಾದಂಥ ಅನುದಾನಗಳನ್ನು ಕೂಡ ತರ್ತಾ ಇದ್ದಾರೆ. ಮತ್ತು ಖುದ್ದು ಏನು ಸುಮಾರು ಏಳು ಎಂಟು ಒಂಬತ್ತು ಪಂಚಾಯತಿಲಿ ನಮಗೆ ಈ ಸಮಸ್ಯೆ ಇದೆ. ಖುದ್ದು ಅವರು ಬಂದು ಅದನ್ನು ವೀಕ್ಷಣೆ ಮಾಡಿ ಆದೇಶ ಕೊಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಎರಡು ಮೂರು ವರ್ಷದಲ್ಲಿ ನಾವು ಇದಕ್ಕೆ ಶಾಶ್ವತವಾದಂಥ ಒಂದು ಪರಿಹಾರವನ್ನು ಕಂಡುಕೊಳ್ತೀವಿ ಅಂತ ಹೇಳ್ತಕ್ಕಂಥ ಒಂದು ಭರವಸೆಯನ್ನು ನಾನು ಗ್ರಾಮಸ್ಥರಿಗೆ ಕೊಡ್ತಾ ಇದ್ದೀನಿ.
ಬಹುಶಃ ಕೊಡಗಿನಲ್ಲಿ ಪರಿಸ್ಥಿತಿ ಯಾವ ಮಟ್ಟಿಗೆ ತಲುಪಿದೆ ಅಂತ ಹೇಳಿದ್ರೆ, ನಾವು ಯಾರನ್ನ ಬ್ಲೇಮ್ ಮಾಡೋದು ಅನ್ನೋದೇ ಅರ್ಥ ಆಗ್ತಾ ಇಲ್ಲ, ಆ ಪರಿಸ್ಥಿತಿಯಲ್ಲಿದೆ. ನಾವು ಮೊನ್ನೆ ಕೂಡ ಅರಣ್ಯ ಅಧಿಕಾರಿಯವ್ರ ಜೊತೆ ಎಲ್ಲ ಮಾತುಕತೆ ಆಯಿತು. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ನಾವು ಒಂದು ಪ್ರೊಟೆಸ್ಟ್ ಅನ್ನೇ ಮಾಡ್ಕೊಂಡಿದ್ವಿ. ಈ ಪಿ ಶೆಟ್ಟಿಗೇರಿ ಈ ವಿಲೇಜರ್ಸು ಆಗಲಿ, ನಮ್ಮ ಬೇಗೂರು, ಚೇನಿವಾಡ ಎಲ್ಲರೂ ಸೇರಿ ಒಂದು ದೊಡ್ಡ ಮಾಸಾಗಿ ಒಂದು ಪ್ರೊಟೆಸ್ಟ್ ಮಾಡಿದ್ವಿ. ಅವತ್ತು ರಾತ್ರಿ ಎಲ್ಲ ಆನೆ ಓಡಿಸುವಂಥ ಕಾರ್ಯಕ್ರಮ ಎಲ್ಲ ಇಟ್ಕೊಂಡ್ರು. ನಾವು ಯಾರೆಲ್ಲ ಮಾತಾಡಿದ್ವಿ, ಫಸ್ಟ್ ನಮ್ಮ ನಮ್ಮ ತೋಟನೇ ಅಟ್ಯಾಕ್ ಮಾಡಿಬಿಟ್ಟಿದೆ ಆನೆಗಳು. ಏ ಇದು ನೆಗಾಡೋದ ಅಲ್ಲ ಇದ್ರದ್ದು, ಬಟ್ ಸಿಕ್ಕಾಪಟ್ಟೆ ಡ್ಯಾಮೇಜ್ ಅಂತೂ ಸಿಕ್ಕಾಪಟ್ಟೆ ಆಗಿದೆ ನಮ್ಮ ಭಾಗದಲ್ಲಿ ರೈತರಿಗೆ. ಮೊನ್ನೆ ನಾನು ಮಾತಾಡ್ದಂಗೆನೆ ಅದೇ ಥರ ಡ್ಯಾಮೇಜ್ ತುಂಬ ಆಗಿದೆ. ಇದಕ್ಕೆ ಯಾವ ಮೆಜರ್ಸು ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ತಗೊಳ್ತೀನ ಅಂತ ಹೇಳೋದು ನಮಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನಮಗೀಗ ಒಂದೇ ಏನಾಗಬೇಕಂದ್ರೆ ಈ ಸೋಲಾರ್ ಫೆನ್ಸ್ ಆಗಲಿ, ಇನ್ನು ಆನೆ ಓಡಿಸೋಂಥದ್ದು ಅದೆಲ್ಲ ಅವತ್ತವತ್ತದು ಇದು. ಬಟ್ ಲಾಂಗ್ ಟರ್ಮ್ ನಾವು ಯೋಚನೆ ಮಾಡಬೇಕಂದ್ರೆ ನಮಗಿಲ್ಲಿ ಎಲಿಫೆಂಟ್ ಬ್ಯಾರಿಕೇಟೇ ಆಗಬೇಕಾಗುತ್ತೆ. ಅದು ನಾವೀಗ ನಮ್ಮ ಸ್ನೇಹಿತರಾದ ಸಂಕೇತ್ ಪೂವಯ್ಯ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡಿದಾಗ ಇಲ್ಲಿ ಸುಮಾರು ಬಿ ಶೆಟ್ಟಿಗೇರಿಯಿಂದ ಹಿಡಿದು ಬಾಡಗೆಕೇರಿ ಗೆ ಹದಿಮೂರು ಕಿಲೋಮೀಟ್ರು ಸ್ಟ್ರೆಚ್ಚು ಒಂದಿದೆ. ಸೊ ಅಲ್ಲಿಗೆ ನಾವು ಈ ಎಲಿಫೆಂಟ್ ಬ್ಯಾರಿಕೇಡ್ ಒಂದು ಮಾಡಿದ್ರೆ ಮೋಸ್ಟ್ಲಿ ನಮ್ಮದು seventy five percent problem solve ಆಗಿ ಹಂಗೆ ಕಾಣಿಸ್ತಾ ಇದೆ. ಸೊ ಅದೊಂದು ಆಗೋಷ್ಟು ಬೇಗ ಫಾರೆಸ್ಟ್ ಮಿನಿಸ್ಟರ್ ಆಗಲಿ, ನಾವು ಈಗ ಸಂಕೇತ್ ಪವಾರ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ನೀವು ಆದಷ್ಟು ಬೇಗ ಇದೊಂದು ಒಂದು
ಇಲ್ಲ ಇದೆ.
ಈ ಬ್ಯಾರಿಕೇಡ್ಗಾಗಿ ನೀವು ಸರ್ಕಾರ ಜೊತೆ ಒಂದು ಕೂತಿ ಅದನ್ನ ಮಾತಾಡಿ, ಒಂದು ನಾವು ಬೇಕಾದ್ರೆ ಒಂದು ಅವತ್ತು ಮಾತಾಡ್ದಂಗೆ ನಾವೊಂದು ಡೆಲಿಗೇಷನ್ನೇ ನಾವು ಬರ್ತೀವಿ, ನಿಮ್ಮ ಜೊತೆ ನಾವು ಇರ್ತೀವಿ, ಎಲ್ಲ ಸೇರಿ ಮಾತುಕತೆ ಮಾಡಿ ಇದೊಂದು ಆಗೋಷ್ಟು ಬೇಗ ಒಂದು ಶಾಶ್ವತ ಪರಿಹಾರ ಅಂತೂ ಸಿಕ್ಕಿದ್ರೆ ಭಾರಿ ಒಳ್ಳೆಯದು. ಎಲ್ಲ ಈ ನಾಡಿನ ಜನರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿ ನನ್ನ ಮಾತು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.